ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, Bank Nifty, Sensex, Fin Nifty, mid cap Nifty ಜೊತೆಗೆ ಇಂಟ್ರಾಡೇ ಮತ್ತೆ ಸ್ವಿಂಗ್ ಅಲ್ಲಿ ಇರುವ ಕೆಲವು ಸ್ಟಾಕ್ಸ್ಗಳ ಬಗ್ಗೆ ಡೀಟೈಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all first ನಾನು ಈಗ ಸ್ವಿಚ್ ಮಾಡ್ತಾ ಇರೋದು ವೀಕ್ಲಿ ಆಂಗಲ್. ಈ ವೀಕ್ಲಿ ಆಂಗಲ್ ಇಂದ ಲಾಜಿಕ್ ನೋಡ್ಕೊಳ್ಳಿ sir. Market has given you a clear cut breakout and heading towards all time high ಅನ್ನುವ ಚಾನ್ಸಸ್ ಹೆವಿ ಕಾಣ್ತಾ ಇದೆ, right? So heavy all time high ಇರೋದು twenty six thousand two hundred ಚಿಲ್ಲರೆ ಹತ್ರ ಇದೆ and twenty five two hundred market breakout ಆಗಿದೆ. ಈ ಎರಡು ಲೆವೆಲ್ಗಳನ್ನ ನೀಟಾಗಿ ಡ್ರಾ ಮಾಡ್ಕೊಳ್ತೀರಿ. That is the first task, draw the horizontal line. Okay, draw ಮಾಡಿದ್ವಾ? This is number one, this is number two. ಕೆಲಸ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್ ಹತ್ರ ಇದೆ. ಸೊ ವೀಕ್ಲಿ ಕೆಲಸ ಆಯ್ತು, ಡೈಲಿ ಕೆಲಸ ಬರೋಣ. ಓಕೆ, ಡೈಲಿ ಆಂಗಲ್ ಇಂದ ನೋಡ್ಕೊಳ್ರಿ ಸರ್, ಮಾರ್ಕೆಟ್ ನಲ್ಲಿ ಇರುವ ಬರುವ ಸೊ ಎಕ್ಸ್ಪೆಕ್ಟೆಡ್ ಓಕೆ ರಿಜೆಕ್ಷನ್ ಕಾಣ್ತಾ ಇರೋದು ಈ ಜಾಗ, the gap ಇದೆ ನೋಡ್ಕೊಳ್ಳಿ, that is twenty five seven hundred exactly. Okay, market ಎಲ್ಲಿದೆ ಈಗ? ಟ್ವೆಂಟಿ ಫೈವ್ ಸಿಕ್ಸ್ ಥರ್ಟಿ ಹತ್ರ ಇದೆ. ಸೊ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ, that is twenty five seven hundred ಹತ್ರ. ಅದನ್ನ ದಾಟಿದ್ರೆ ಮಾರ್ಕೆಟ್ ನಲ್ಲಿ ಒಂದು ಫ್ರೀ ಮೂಮೆಂಟ್ ಬರುತ್ತೆ. That is ಅದನ್ನ round number psychology twenty six thousand ಅಂತ ತಿಳ್ಕೊಂಡ. ಓಕೆ, ಅನಾಲಿಸಿಸ್ ಕರೆಕ್ಟ್ ಆಗಿ ಥಿಂಕ್ ಮಾಡಿದ್ವಿ. ಸೊ ಈಗ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನೋಡ್ಕೊಳ್ತೀರಿ, ಈಗ ಮೇಲ್ಗಡೆ ಬಂದ್ಮೇಲೆ ಸ್ವಲ್ಪ ಸ್ಪೀಡ್ ಕಡಿಮೆ ಆಗಿದೆ, ರೈಟ್? ಓಕೆ, ಮೊನ್ನೆ ಶುಕ್ರವಾರ ಕೂಡ ನೋಡ್ಕೊಂಡಿರ್ಬೋದು, ಮಾರ್ಕೆಟ್ ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡ್ಕೊಂಡಿದ್ದಾನೆ. ಓಕೆ, ಈಗ ಏನಾಗ್ಬೋದು, ನಾಳೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ ಅಂತ ತಿಳ್ಕೊಳ. ಲಾಜಿಕಲಿ ಫ್ಲಾಟ್ ಆಗಿ ಓಪನ್ ಆಗತ್ತಾ ಏನಾಗತ್ತಾ ಅಂತ ತಿಳ್ಕೊಳಕ್ಕೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ, come to this one. Okay, trading view ಬರ್ತೀರಿ, ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತೀನಿ ನಿಮಗೆ. Okay, what's gift Nifty here? ಇಲ್ಲಿದೆ ನೋಡ್ಕೊಳ್ಳಿ. ಸೊ ಗಿಫ್ಟ್ ನಿಫ್ಟಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಏನಾಗಿತ್ತು? ಓಕೆ, ಅದನ್ನ ಹದಿನೈದು ನಿಮಿಷ ತಗೊಳ್ತೀರಿ. ಓಕೆ, ಸ್ವಿಚ್ here. So ನಮ್ಮ ಮಾರ್ಕೆಟ್ ಎಷ್ಟು ಗಂಟೆ ಕ್ಲೋಸ್ ಆಗಿದೆ ಸರ್? ಅರೌಂಡ್ ಮೂರು ಮೂರುವರೆ ಕ್ಲೋಸ್ ಆಗಿದೆ. ಓಕೆ, ಅಲ್ಲಿಂದ twenty four seven eighty two ದಿಂದ ಇಲ್ಲಿ ಕೆಳಗಡೆ ಹಾಕಿದ್ರೆ ಒಂದು ಐವತ್ತು ಪಾಯಿಂಟ್ ಡೌನ್ ಸೈಡ್ ಇದೆ. ರಿಪೀಟ್ here, ಐವತ್ತು ಪಾಯಿಂಟ್ ಡೌನ್ ಸೈಡ್ ಇದೆ. ಕರೆಕ್ಟ್, ಐವತ್ತು ಪಾಯಿಂಟ್ ಡೌನ್ ಸೈಡ್ ಇದೆ. Definitely market could be opening flat, ಅಥವಾ ಈವನ್ ಮಾರ್ಕೆಟ್ ಗಿಫ್ಟ್ ನಿಫ್ಟಿ ಮುಂಜಾನೆ ಆರೂವರೆಗೆ ಏನಾದ್ರು ಇಲ್ಲೆಲ್ಲೋ ತೋರಿಸಿದ್ರು ಕೂಡ ಫ್ಲಾಟ್ ಓಪನ್ ಆಗುವ ಚಾನ್ಸಸ್ ಹೆವಿ ಇದೆ. ಸೊ ಇದಕ್ಕೆ ಏನ್ ಮಾಡ್ತೀನಿ ಅಂದ್ರೆ, ಮಾರ್ಕೆಟ್ ನಲ್ಲಿ ನಾನು ಮೇಜರ್ ಲೆವೆಲ್ ನ ಮಾರ್ಕೆಟ್ ಮಾಡಿದೆಲ್ಲ market twenty five seven thirty and bottom ಅಲ್ಲಿ ಮೊನ್ನೆಯ ಓಕೆ ಓಪನಿಂಗ್ ಲೆವೆಲ್ ನ ಸಪೋರ್ಟ್ ಅಂತ ತಗೊಳ್ತೀನಿ. That is exactly twenty five five thirty level ನ ಬರುತ್ತೆ. Okay, so major level at C ಇನ್ನೊಂದು ಲೆವೆಲ್ ಇದೆ. ಓಕೆ, ಮೊನ್ನೆಯ ಟಾಪ್ ಅಂಡ್ ಬಾಟಮ್ ನ ಮಾರ್ಕ್ ಮಾಡ್ಕೊಂಡಿದ್ದೀನಿ ಟ್ವೆಂಟಿ ಫೈವ್ ಸಿಕ್ಸ್ ಫಿಫ್ಟಿದಿಂದ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ವರೆಗೂ. ಓಕೆ, ಮಾರ್ಕೆಟ್ ನಿಮ್ಗೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ boundary trading for twenty five five hundred.
ಇಲ್ಲ ಬೈ ಮಿಸ್ಟೇಕ್ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡ್ಕೊಂಡ್ರೆ ಟ್ವೆಂಟಿ ಫೈವ್ ಸಿಕ್ಸ್ ಫಿಫ್ಟಿನ ಟ್ವೆಂಟಿ ಫೈವ್ ಸೆವೆನ್ ಥರ್ಟಿವರೆಗೂ ಥಿಂಕ್ ಮಾಡ್ತೀರಿ. This is a flat way of a thinking. Okay, fine. ಹಿಂಗೇನಿಲ್ಲ, ಮಾರ್ಕೆಟ್ ನಿಮಗೆ ಬೈ ಮಿಸ್ಟೇಕ್ ಏನೋ ಗ್ಲೋಬಲ್ ನ್ಯೂಸ್ ಬಂದ್ಬಿಟ್ಟಿದೆ ಸರ್, ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟು ಓಪನ್ ಆಯ್ತು. ಟ್ವೆಂಟಿ ಫೈವ್ ಸೆವೆನ್ ತರ್ಟಿ ನೀವು ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಮೇಜರ್ ಸೆಲ್ಲಿಂಗ್ ಏರಿಯಾ ಇದೆ. ರಿಪೀಟ್, ಸೊ ಮಾರ್ಕೆಟ್ ಇದರ ತಲೆ ಮೇಲೆ ನಿಂತ್ಕೊಳ್ಳೋವರೆಗೂ, ಹೈಯರ್ ಲೋ ಆಗೋವರೆಗೂ ಯಾವುದೇ ಪರಿಸ್ಥಿತಿ ಒಳಗಡೆ ಏನಾದರೂ ಎಂಟ್ರಿ ಆದ್ರೆ, ಈವನ್ ಮಾರ್ಕೆಟ್ ನಿಮಗೆ ದೊಡ್ಡ ಗ್ರೀನ್ ಕ್ಯಾಂಡಲೇ ಕೊಟ್ಟ ಅಂತ ತಿಳ್ಕೊಳ್ಳಿ, ಏನ್ ಮಾಡಬಹುದು? ಒಂದು ಹೈಯರ್ ಲೋನು ಮಾಡಲ್ಲ. ಸೊ ಸ್ಲೋಲಿ ಈ ರೀತಿ ಮಾಡ್ತಾ ಮಾಡ್ತಾ ಪೂರ್ತಿ ಕೆಳಗಡೆನೂ ಬರಬಹುದು, ಪಾಸಿಬಿಲಿಟಿ ಇದೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಓಪನ್ ಆಗ್ಬಿಟ್ಟು ಇಲ್ಲಿ ನಿಮಗೆ ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಬರಬಹುದು, ಎರಡನೇ ಪಾಸಿಬಿಲಿಟಿ ಇದೆ, ರೈಟ್? ಸೊ ಇಲ್ಲ ಹಂಗೇನಿಲ್ಲ ಸರ್, ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೂಡ ಕೊಡಬಹುದು, right? Twenty five five fifty open ಆಗಿದೆ ಸರ್, ರೇಂಜ್ ಇದೆ, ಮಾರ್ಕ್ ಮಾಡಿದೀವಿ. Okay, twenty five six fifty, twenty five five hundred ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಮಾರ್ಕೆಟ್ ಸೈಡ್ ವೇಸ್ ಆಕ್ಷನ್ ಆಗೋ ಚಾನ್ಸಸ್ ಹೆವಿ ಇದೆ. So being the reason market ಇಲ್ಲಿ ರೇಂಜ್ ಬಿಲ್ಡಪ್ ಆಗಿದೆ ಅಂಡ್ ಹೈಯರ್ ಚಾನ್ಸ್ ಕೂಡ ಇದೆ, ಮಾರ್ಕೆಟ್ ರೇಂಜ್ ಬೌಂಡ್ ಆಗುತ್ತೆ. ಸೊ ಮಾರ್ಕೆಟ್ ಫ್ರೀ ವೇ ಮತ್ತೊಂದು ಎಲ್ಲಿದೆ ಡೌನ್ ಸೈಡ್ ಅಲ್ಲಿ ಅಂದ್ರೆ sir this is twenty five five hundred level ಇದೆ. ಮಾರ್ಕೆಟ್ ಇದರ ಕೆಳಗಡೆ ಬ್ರೇಕ್ ಡೌನ್ ಆಗ್ಬಿಟ್ಟು ಲೋವರ್ ಹೈ ಕಂಪಲ್ಸರಿ ಶೋ ಆಗ್ಲೇಬೇಕು. ಲೋವರ್ ಹೈ ಕಂಪಲ್ಸರಿ ಆದ್ರೆ ಮಾರ್ಕೆಟ್ ನಲ್ಲಿ twenty five four hundred three hundred ಎರಡು ಓಪನ್ ಇದೆ ಅಂತ ತಿಳ್ಕೊಳ್ತೀರಿ. This is how you analyse the Nifty, correct? Okay, so ಇದನ್ನ ಆಪ್ಷನ್ ಚೈನ್ ಒಂದು ರೌಂಡ್ ಅಪ್ ಮಾಡ್ಕೊಂಬನ್ನಿ. ಓಕೆ, ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ? ಟ್ವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಅರವತ್ತೊಂದು ಲಕ್ಷ and twenty five six hundred ಕಾಲ್ನಲ್ಲಿ ನಲವತ್ತೇಳು ಲಕ್ಷ. ಮೇಲುಗಡೆ ಟ್ವೆಂಟಿ ಫೈವ್ ಸೆವೆನ್ ಹಂಡ್ರೆಡ್ ನಲ್ಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಜೊತೆಗೆ ಓಪನ್ ಇಂಟ್ರೆಸ್ಟ್ ಕೂಡ ಇರೋದು ನಲವತ್ತೈದೇ ಲಕ್ಷ. And next highest technical open interest ಇರೋದು ನಲವತ್ಮೂರು ಲಕ್ಷ. So twenty five seven hundred ದಾಟಿದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಒಂದು ಫ್ರೀ ಮೊಮೆಂಟಮ್ ಸಿಗುವ ಹೆವಿ ಚಾನ್ಸ್ ಇದೆ, because hardly open interest built up ಆಗಿದೆ ಹಂಡ್ರೆಡ್ ಹಂಡ್ರೆಡ್ ಪಾಯಿಂಟ್ಸ್ ಅಲ್ಲಿ. ಬಾಟಮ್ ಅಲ್ಲಿ twenty five hundred work like a major support area, having rock solid support here, that is about ninety two lakhs. So twenty five five hundred ಕೆಳಗಡೆ ಹೋಗುವ ಸಾಧ್ಯತೆಯನ್ನು ತಳ್ಳಾಕ್ಬಾರ್ದು ಅಥವಾ ಇಲ್ಲ ಅಂತ ಅನ್ಬೋದು. ಹೋದರೆ ಸಿಕ್ಕಾಪಟ್ಟೆ ಮೊಮೆಂಟಮ್ ಸಿಗುತ್ತೆ. ಡನ್. ಸೊ ಸೆನ್ಸೆಕ್ಸ್ ನೋಡ್ಕೋತೀರಿ ಈಗ. ಓಕೆ, ಇದನ್ನು ಕೂಡ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡೋಣ. ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಅರ್ಲಿಯರ್ ಬ್ಯಾರಿಯರ್ಸ್ ಗಳನ್ನ. So switch to four hours. ನಾವು ಫೋರ್ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ಹಿಂದೆ ಸ್ಟೋರಿ ಇದೆಯಾ? ಎಸ್, ಸ್ಟೋರಿ ಇದೆ. ಸ್ಟೋರಿನ ಮೇಲ್ಗಡೆ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡೋಣ. Eighty five thousand level round number psychology. And market ಅಲ್ಲಿ ಇನ್ನೂ ಒಂದು ಲೆವೆಲ್ ಇದೆ, ಮಾರ್ಕೆಟ್ ಅದನ್ನ ದಾಟ್ಕೊಳ್ಳುವ ಜಸ್ಟ್ ಲೆವೆಲ್ ಇದೆ, eighty four one hundred sixty ಅಥವಾ eighty four two hundred. So ಇದನ್ನ ಮಾರ್ಕ್ ಮಾಡಿದ್ರೆ ಕಮ್ ಟು ತರ್ಟಿ ಮಿನಿಟ್ಸ್. ನಾವು ತರ್ಟಿ ಮಿನಿಟ್ಸ್ ಬಂದಿದ್ದೀವಿ. ಈಗ ನಮಗೆ ಗೊತ್ತಾಗೋ ಈಸಿ ಕೆಲಸ ನಿಫ್ಟಿ ಥರಾನೇ ಇದು ಕೂಡ ಸ್ಲೋ ಆಗಿದೆ ಇಲ್ಲಿ. ಓಕೆ, ಬ್ರೇಕ್ಔಟ್ ಅಪ್ twenty four sorry eighty four one sixty level ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೆಡ್ ಇದೆ ಏಯ್ಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಅಥವಾ ಏಯ್ಟಿ ಫೈವ್ ತೌಸಂಡ್ ವರೆಗೂ.
ಓಕೆ, ಇಲ್ಲ ಮಾರ್ಕೆಟ್ ನಿಮ್ಗೆ ಇಲ್ಲಿಂದ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ಹೈಯರ್ ಲೋ ಆದ್ರೂ ಕೂಡ ಓಕೆ ಇದೆ, ಫ್ಲಾಟ್ ಆಗಿ ಹೋದ್ರು ಕೂಡ ಓಕೆ ಇದೆ. ಮಾರ್ಕೆಟ್ ಇಲ್ಲಿಂದ ನಿಮ್ಗೆ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ದೊಡ್ಡ ರೆಡ್ ಕ್ಯಾಂಡಲ್ ಈ ರೀತಿ ಆಗ್ಬಿಟ್ಟು ಲೋವರ್ ಹೈ ಆಯಿತು ಅಪ್ಪ ಅಂದ್ರೆ ಮಾರ್ಕೆಟ್ ಸ್ಲೋಲಿ ಕೂಡ ಕೆಳಗಡೆ ಬೀಳುತ್ತೆ. ಅದನ್ನ ನೀವು ಎನ್ಕ್ಯಾಶ್ ಮಾಡಬಹುದು ಕಾಲ್ ಸೆಲ್ಲಿಂಗ್ ಇಂದ, because ನಾಳೆನೆ ಎಕ್ಸ್ಪೈರ್ ಇದೆ ಮಂಗಳವಾರ. Correct, done, super. ಹಿಂಗಲ್ಲ ಸರ್, ಮಾರ್ಕೆಟ್ ನಿಮ್ಗೆ ಸ್ವಲ್ಪ ಜರ್ಕ್ ಕೊಡ್ಲಿಕ್ಕೆ ಗ್ಯಾಪ್ ಡೌನ್ ಕೂಡ ಆಗಬಹುದು. ಸೊ ಮಾರ್ಕ್ ಮಾಡೋಣ ಈ important level eighty three seven hundred, ಯಾಕೆ ಅಂದ್ರೆ ಶುಕ್ರವಾರದ ಲೋ ಆಗಿತ್ತಿದು. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು gap down eighty three seven hundred ಹತ್ರ ಕೊಟ್ಟರೆ obviously round number psychology attraction ಇರುತ್ತೆ, ಏಯ್ಟಿ ಫೋರ್ ತೌಸಂಡ್ ಹೋಗುತ್ತೆ. ಇಲ್ಲಿಂದ ನಾವು ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಬೈಯಿಂಗ್ ಸೈಡ್ ಥಿಂಕ್ ಮಾಡಬಹುದು. ಓಕೆ, ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗಿರುತ್ತಪ್ಪ ಅಂದ್ರೆ ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ಕೊಂತ ಕುತ್ಕೊಳ್ಳಿ. The weekly income is created here. Okay, free way ಸಿಗ್ಬೇಕಪ್ಪ ಅಂದ್ರೆ ಏಯ್ಟಿ ತ್ರೀ ಸೆವೆನ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಲೋವರ್ ಆದ್ರೆ take a trade for eighty three thousand two hundred levels. Okay, ಅಥವಾ eighty three thousand round number psychology. Okay, valuable ಏರಿಯಾಗಳನ್ನ mark ಮಾಡ್ಕೊಳ್ತೀರಿ eighty three seven hundred, eighty four one sixty, either above ಅಥವಾ ಇಲ್ಲಿ ಏನಾದ್ರು ಸೆಲ್ಲಿಂಗ್, ಐದರ್ ಬಿಲೋ ಅಥವಾ ಇಲ್ಲಿ ಏನಾದ್ರು ಬೈಯಿಂಗ್, ಈ ರೀತಿ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ತೀರಿ for a tomorrow trading. Okay, let's go in bank Nifty. Bank Nifty ನೋಡ್ಕೋತಿದ್ರಿ, ಇದು ಕೂಡ ಆಲ್ ಟೈಮ್ ಹೈ ಇದೆ. ಸೊ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ, ಮಾರ್ಕೆಟ್ ನೋಡ್ಕೊಳ್ಳಿ, fifty seven five hundred almost touch ಆಗಿದೆ. ಈಗ ಮಾರ್ಕೆಟ್ ಇನ್ನೂ ಎಷ್ಟು ದೂರ ಹೋಗಬಹುದು ಅನ್ನುವಂಥ ಲಾಜಿಕ್ ಅನ್ನು ಥಿಂಕ್ ಮಾಡ್ಲಿಕ್ಕೆ ಒಂದು ಓಪನ್ ಇಂಟ್ರೆಸ್ಟ್ ಯೂಸ್ ಮಾಡೋಣ ಅಂಡ್ ಇನ್ನೊಂದು ಕೆಲವೊಂದು ವಿಷಯಗಳನ್ನ ಆಡ್ ಮಾಡೋಣ. ಸೊ ಫಸ್ಟ್ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಇಂಪಾರ್ಟೆಂಟ್ ಆಗಿ ಥಿಂಕ್ ಮಾಡ್ಕೊಳ್ತೀರಿ. ವೀಕ್ಲಿ ಆಂಗಲ್ ಇಂದ ಮಾರ್ಕೆಟ್ ಅಂತೂ ಆಲ್ ಟೈಮ್ ಹೈ ಇದೆ ನೋಡ್ಕೊಂಡಿದ್ರಿ. ಅರ್ಲಿಯರ್ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ರೆ ಅದನ್ನ ಮಾರ್ಕ್ ಮಾಡ್ತೀರಿ, that is fifty seven thousand, correct. And important level number two, this is that level. And ಮೊನ್ನೆ ಮಾರ್ಕೆಟ್ ಟಾಪ್ ರೀಚ್ ಆಗಿದೆ ಅಲ್ಲಪ್ಪ ಫಿಫ್ಟಿ ಸೆವೆನ್ ಫೈವ್ ಹಂಡ್ರೆಡ್. ಸೊ ಇದು ಎರಡು ಮಾರ್ಕ್ ಮಾಡ್ಕೊಂಡ್ಮೇಲೆ ಡೇ ಆಂಗಲ್ ಬರ್ತೀರಿ. ಓಕೆ, ಮಾರ್ಕೆಟ್ ನಲ್ಲಿ ಎರಡು ಲೆವೆಲ್ ನ ಈಸಿಲಿ ಕ್ರಿಯೇಟ್ ಮಾಡಿದ್ ಕೆಲಸ ಆಯ್ತು. In case by mistake fifty seven thousand hold ಮಾಡ್ಲಿಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಲೆವೆಲ್ ನಾವು ರೆಡಿ ಇಟ್ಕೊಂಡಿದ್ವಿ, that is about fifty six six hundred, correct, done. ಎಲ್ಲ ಕೆಲಸ ಆದ್ಮೇಲೆ ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ. ಈಗ ಕೆಲಸ ಶುರು for thinking up trading how. Okay, so fifty seven five hundred ಮೇಲೆಗಡೆ ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಆದ್ರೆ ಇಲ್ಲಿ ಹಿಂದೆ ಯಾರೂ ಇಲ್ಲ ಸರ್ ರಿಜೆಕ್ಟ್ ಮಾಡ್ತೀನಿ ಅನ್ಲಿಕ್ಕೆ. ಹೈಯರ್ ಲೋ ಆದ್ರೆ ಮಾರ್ಕೆಟ್ ನಲ್ಲಿ ಒಂದು ಫ್ರೀ ಮೊಮೆಂಟಮ್ ಇದ್ದ ಇದೆ. ಹೈಯರ್ ಲೋ ಆದರೆ, I repeat, in case market ನಿಮಗೆ ಇಲ್ಲಿಂದಾನೆ ಆಬ್ವಿಯಸ್ಲಿ ಸ್ವಲ್ಪ ಜರ್ಕ್ ತಗೊಂಡ್ಬಿಟ್ಟು ಲೋವರ್ ಹೈ ಕ್ರಿಯೇಟ್ ಆದ, okay, because of market already rejection face ಮಾಡುತ್ತೆ ಅಂತ ತಿಳ್ಕೊಂಡು ಲೋವರ್ ಹೈ ಆದ್ಮೇಲೆ ನಿಮ್ ಕೆಲಸ ಲೋ ಬ್ರೇಕ್ ಆದ್ಮೇಲೆ ಎಂಟ್ರಿ ಆಗ್ತೀರಿ ಅಂಡ್ ಮಾರ್ಕೆಟ್ ನ ಫಿಫ್ಟಿ ಸೆವೆನ್ ತೌಸಂಡ್ ವರೆಗೂ ಕ್ಯಾರಿ ಮಾಡುವ ಚಾನ್ಸಸ್ ಹೆವಿ ಇದೆ, because market range bound action chances ಕೂಡ ಇದೆ. ಯಾಕೆ ಸರ್ ರೇಂಜ್ ಬೌಂಡ್ ಅಂತ ಇದ್ರಿ? Come here. So A D R ಗಳನ್ನ ಒಂದ್ ರೌಂಡ್ ಅಪ್ ನೋಡ್ಕೊಂಡ್ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ನಮಗೆ ಎ ಡಿ ಆರ್ ಗಳನ್ನ ನೋಡೋದ್ರಿಂದ ಏನ್ ಗೊತ್ತಾಗುತ್ತಪ್ಪ ಅಂದ್ರೆ ಇನ್ಫೋಸಿಸ್ ಅಂತೂ ನೆಗೆಟಿವ್ ಇದೆ, I C I C I Bank is positive ಇದೆ, ಆಸ್ ಸೇಮ್ ಇಂಡಿಯನ್ ಮಾರ್ಕೆಟ್ ನಲ್ಲಿ ಎಷ್ಟಿದಪ್ಪ ಅಷ್ಟೇ ಪಾಸಿಟಿವ್ ಇದೆ. ವಿಪ್ರೋ ನೆಗೆಟಿವ್ ಇದೆ I T, and whereas ನೋಡ್ಕೊಳ್ತೀರಿ ರೆಡ್ಡೀಸ್ negative ಇದೆ, H D F C Bank hardly positive ಇದೆ.
ಸೊ ಇಂಡಿಯನ್ ಮಾರ್ಕೆಟ್ ನ ಕಂಪೇರ್ ಮಾಡ್ಕೊಂಡ್ರೆ ನಮಗೆ ಅನಿಸುತ್ತದಪ್ಪ ಅಂದ್ರೆ Bank Nifty could be opening flat. Okay, ಅಥವಾ ನೋಡ್ಕೊಡ್ರಿ, ಇಲ್ಲಿ ನಮ್ಮಲ್ಲಿ ನೆಗೆಟಿವ್ ಇತ್ತು H D F C bank, ಅಲ್ಲಿ ಪಾಸಿಟಿವ್ ಇದೆ. ಅಂಡ್ I C I bank ನಮ್ಮಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದ್ದು ಅಲ್ಲಿ ಒನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇದ್ರೆ ಫ್ಲಾಟ್ ಅಂತ ಶೋಕಾಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಥಿಂಕ್ ಮಾಡಿದೀವಿ. ಬೈ ಮಿಸ್ಟೇಕ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೊಡಬಹುದು. Yes, so around fifty seven two hundred ಹತ್ರ ಗ್ಯಾಪ್ ಡೌನ್ ಓಪನ್ ಮಾಡ್ದ. ಮಿಡಲ್ ಆಫ್ the range ಇದೆ, ಈ ಟಾಪ್ ಅಥವಾ ಈ ಬಾಟಮ್ ಬಿಟ್ರೆ ನಿಮಗೇನ್ ಮಾಡ್ಬೇಕಾಗಿದೆ, ಒಂದು ಲೋ ಬ್ರೇಕ್ ಆಗಿ ಮಾರ್ಕೆಟ್ ಇಲ್ಲಿ ಬಂದ್ರೆ ಇಲ್ಲಿಂದ ನೀವು ಎಕ್ಸಿಕ್ಯೂಷನ್ ಶುರು ಮಾಡ್ಕೊಳ್ಳಿ ಬಾಯಿಂಗೋಸ್ಕರ. ಓಕೆ, ಇಲ್ಲ ಮಾರ್ಕೆಟ್ ಮೇಲ್ಗಡೆ ಬಂದು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ ಇಲ್ಲಿಂದ ಎಕ್ಸಿಕ್ಯೂಷನ್ ಶುರು ಮಾಡ್ತೀರಿ. Because monthly option ಇರೋದ್ರಿಂದ ಬಾಯಿಂಗ್ ಸಡನ್ ಥಿಂಕ್ ಮಾಡ್ಬೇಕಾಗಿದೆ. ಸೊ ಇನ್ ಕೇಸ್ ಇದನ್ನ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಇದೆ, ಫಿಫ್ಟಿ ಸೆವೆನ್ ತೌಸಂಡ್ ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ, ಇಲ್ಲ ಅಂದ್ರೆ ಬೌಂಡ್ರಿ ಟ್ರೇಡಿಂಗ್ ಗಳನ್ನ ಮೇಂಟೈನ್ ಮಾಡ್ಕೊಳ್ತೀರಿ. Done. So next go to the Fin Nifty here. Okay, Fin Nifty ನೋಡ್ಕೋತಿದ್ರಿ, ಇಲ್ಲಿ ಮಾರ್ಕೆಟ್ ಆಲ್ ಟೈಮ್ ಹೈ ಇದೆ. ಸೊ ಇಲ್ಲಿ ಕೂಡ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ. First of all first twenty seven thousand could be major level. Okay, and important trend line draw ಮಾಡ್ತೀನಿ, that is resistance trend line. Okay, so resistance trend line draw ಮಾಡಿದ್ದೀನಿ, ಇಂಪಾರ್ಟೆಂಟ್ ಆಗಿದೆ. ಅಂಡ್ ಇಂಪಾರ್ಟೆಂಟ್ ಬಾಟಮ್ ಅಲ್ಲಿ ಲೈನ್ ಮಾಡ್ಕೋತೀನಿ. This is what twenty seven two hundred ಹತ್ರ ಬರುತ್ತೆ. ಓಕೆ, ಮಾರ್ಕೆಟ್ ನಮಗೆ ರೇಂಜ್ ಆಕ್ಷನ್ ತೋರಿಸ್ಬೇಕಂದ್ರೆ ಟ್ವೆಂಟಿ ಸೆವೆನ್ ಟೂ ಹಂಡ್ರೆಡ್ ಕೆಳಗಡೆ ಹೋದ್ರೆ twenty seven thousand, this is a most easiest trade setup. ಇಲ್ಲ ಮೇಲ್ಗಡೆ ಹೋಗ್ತಪ್ಪ ಅಂದ್ರೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು, so market highly expected resistance line twenty seven four hundred level. Correct ಇದೆಯಾ? Super, very nice. Market in case ಏನಾದರೂ ಗ್ಯಾಪ್ ಅಪ್ ಕೊಟ್ರೆ ಕಾಣ್ತಾ ಇದೆ rejection trend line. Okay, market ಇಲ್ಲಿಂದ ಸ್ಲೋಲಿ ಕೆಳಗಡೆ ಬೀಳಬಹುದು. ಕರೆಕ್ಟ್ ಇದೆ. ಈ ರೀತಿ ಥಿಂಕ್ ಮಾಡಿ ಪೊಸಿಷನ್ಸ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ ಫಿನ್ ನಿಫ್ಟಿಲ್ ಕೂಡ. ಓಕೆ, ಹಾರ್ಡ್ಲಿ ಇದ್ರ ಆಪ್ಷನ್ ಬೈಯಿಂಗ್ ಕೆಲಸ ಮಾಡ್ತೀರಿ, but it's okay. Mid cap Nifty ನೋಡ್ಕೋತೀರಿ, ಮಾರ್ಕೆಟ್ ಹದಿಮೂರು ಸಾವಿರದ ನಾಲ್ಕುನೂರ ಎಂಬತ್ತು ಚಿಲ್ಲರೆ ರೀಚ್ ಆಗಿದ್ದು ನೋಡ್ಕೋತಿದ್ರಿ. ಅರ್ಲಿಯರ್ ಲೆವೆಲ್ ಕಡೆ ಮೇಲ್ಗಡೆ ಹೋಗಿ ಕೆಳಗಡೆ ಬಂದು ಕ್ಲೋಸ್ ಆಗಿದೆ ಅಂದ್ರೆ ಒಂದ್ ಕೆಲಸ ಮಾಡೋಣ, ಇಂಪಾರ್ಟೆಂಟ್ ಈ ಲೆವೆಲ್ ನ ಡ್ರಾ ಮಾಡಿದ್ವಲ್ಲ ಅದೇ ರೀತಿ ಇದೆ. ಸೊ ಜಸ್ಟ್ ಡ್ರಾಯಿಂಗ್ ರಿಮೂವ್ ಮಾಡೋಣ. ಓಕೆ, ಅರ್ಲಿಯರ್ ಲೆವೆಲ್ ಬ್ರೇಕ್ಔಟ್ ಅಲ್ಲ, ಇದನ್ನ ನೀವು ಮಾರ್ಕ್ ಮಾಡ್ತೀರಿ as a major level support. Market ನಿಂತಿರೋ ಜಾಗ ಅದೇ. ಸೊ ಇದನ್ನ ಡ್ರಾ ಮಾಡಿದ್ಮೇಲೆ ಕೆಲಸ ಒಂದು ಈಸಿ ಗೊತ್ತಾಗಿದ್ದೇನಪ್ಪ ಅಂದ್ರೆ ಮಾರ್ಕೆಟ್ ಇದನ್ನ ಈ ಲೆವೆಲ್ನ ಸ್ಪೆಷಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೈದು ನಿಂತ್ಕೊಂಡಿಲ್ಲ, ಹೋಲ್ಡ್ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ವಾಪಸ್ ಅದೇ ಸೆಲ್ಲಿಂಗ್ ಝೋನ್ ಒಳಗೆ ವಾಪಸ್ ಬರುತ್ತೆ and it can go till thirteen thousand two hundred level ಕಣ್ಣಿಗೆ ಕಾಣುತ್ತೆ. ಸೊ ಮಾರ್ಕೆಟ್ ನಾಳೆ ಇಲ್ಲಿ ಬಾಯ್ ಅಂಡ್ ಹೋಲ್ಡ್ ಆದ್ರೆ ಬಾಯ್ ಮಾಡ್ತೀರಿ, target about thirteen four fifty or five hundred level. ಇಲ್ಲ ಫೇಲ್ ಆದ್ರೆ ಹದಿಮೂರು ಸಾವಿರ ಎರಡ್ನೂರು ಅಷ್ಟೇ ಗತಿ ಒಳಗಡೆ ಇದೆ. ಸೊ ಇಲ್ಲ ಮಾರ್ಕೆಟ್ ಫ್ಲಾಟ್ ಓಪನ್ ಆಯ್ತಪ್ಪ ಹದಿಮೂರು ಸಾವಿರ ನಾಲ್ಕುನೂರ ಅಂತಂದ್ರೆ ಲಾಜಿಕಲಿ ಥಿಂಕ್ ಮಾಡ್ತೀರಿ. ಈಗ ಈ ಜಾಗದಿಂದ ಮಾರ್ಕೆಟ್ ಸಖತ್ತಾಗಿ ಒಂದು ಝೋನ್ ಫಾಲ್ ಆಗಿದೆ, that is why expected ಇದೆ. ಹದಿಮೂರು ಸಾವಿರದ ನಾಲ್ಕುನೂರು ಮೇಲ್ಗಡೆ ಆದ್ರು ಗ್ಯಾಪ್ ಅಪ್ ಮಾಡಿ ಅಂದ್ರೆ ಹೋಲ್ಡ್ ಮಾಡಿದ್ರೆ ಹದಿಮೂರು ಸಾವಿರ ನಾಲ್ಕುನೂರ ಎಂಬತ್ತು ಅಥವಾ ಐದ್ನೂರು ಹೋಗುತ್ತೆ. ಇಲ್ಲ ಹದಿಮೂರು ಸಾವಿರದ ನಾಲ್ಕುನೂರಿಂದ ಮುನ್ನೂರ ಐವತ್ತರ ಒಳಗಡೆ ಇದ್ರೆ ಫುಲ್ಲಿ ರೇಂಜ್ ಬೌಂಡ್ ಆಕ್ಷನ್ ಕಾಣ್ತೀರಿ. Done. So mid cap Nifty ಕೂಡ ಅರ್ಥ ಮಾಡ್ಕೊಂಡಾಗಿದೆ. So next go to the stocks analysis here. Important ಏನಪ್ಪಾ ಅಂದ್ರೆ ಬಹಳ ದಿನದಿಂದ ಡಿಸ್ಕಷನ್ ಮಾಡ್ತಿದ್ದು ಕೂಡ ಇವು. Look here, ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ಳೋದು, ಬ್ರೇಕ್ಔಟ್ ಅಂಡ್ ನೀಟ್ಲಿ ಶುಕ್ರವಾರ ಮೊಮೆಂಟಮ್ ಆಗಿದೆ. ಏಳು ಸಾವಿರದ ಎರಡ್ನೂರನ ಬ್ರೇಕ್ಔಟ್ ಆಗಿಬಿಟ್ಟು ಅರೌಂಡ್ ಅರೌಂಡ್ ಮಾರ್ಕೆಟ್ ಏಳು ಸಾವಿರದ ಮುನ್ನೂರ ಹತ್ರ ಹತ್ರ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಮೊಮೆಂಟಮ್ ಟಾಪ್ ಬ್ರೇಕ್ ಆದ್ರೆ ಮೇಜರ್ ರೆಸಿಸ್ಟೆನ್ಸ್ ಲೈನ್ ಮಾರ್ಕ್ ಮಾಡಿದೀವಿ, ಏಳು ಸಾವಿರದ ಐದ್ನೂರು ಇದೆ. ನಾಳೆ ಟಾಪ್ ಬ್ರೇಕ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ ಇಂಟ್ರಾ ಡೇ ಇಂದ ಟ್ರೈ ಮಾಡ್ತೀರಿ to swing level targets also. Reliance ನೋಡ್ಕೊಳ್ತೀರಿ fifteen fifteen ಹತ್ರ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ರಿಜೆಕ್ಷನ್ಸ್ ನ ಕಾಯ್ತಿರುವ ಜಾಗನ ಕೂಡ ನೋಡ್ಕೊಳ್ತೀರಿ, that is here. Okay, and market exactly ಅಲ್ಲೇ ಬಂದು ನಿಂತ್ಕೊಂಡಿದೆ around fifteen thirty level. Okay, ಇವತ್ತು ಮಾರ್ಕೆಟ್ ಏನಾದ್ರೂ ಸೋಮವಾರ ಮಾರ್ಕೆಟ್ ಬ್ರೇಕ್ಔಟ್ ಆಗ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದೆಯಪ್ಪ ಅಂದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಹದಿನೈದು ನೂರ ಅರವತ್ತು ಅಥವಾ ಹದಿನಾರು ನೂರು ಕಾಣುತ್ತೆ. Let us see, ಇದೇ ನಮ್ಮನ್ನ ನಿಫ್ಟಿನೂ ಕೂಡ ಮೇಲ್ಗಡೆ ಕರ್ಕೊಂಡು ಹೋಗೋದು ಚಾನ್ಸ್ ಇದೆ. ಸನ್ಫಾರ್ಮಾ look at here, this is a pattern. So symmetric triangle pattern ಇದೆ. And important thirty first July ಹತ್ರ ಹತ್ರ ಈಗ ಜುಲೈನಲ್ಲಿ ರಿಸಲ್ಟ್ಸ್ ಬರ್ತಾ ಇರುತ್ತೆ. ಬಿಫೋರ್ ಲೈಕ್ ರಿಸಲ್ಟ್ಸ್ ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ರ್ಯಾಲಿ ಕೂಡ ಕಾಣಬಹುದು. ಅದನ್ನ ಮಾರ್ಕೆಟ್ ಹದಿನೇಳು ಎಂಬತ್ತು ಅಥವಾ ಹದಿನೆಂಟುನೂರವರೆಗೂ ಶೋಕಾಸ್ ಮಾಡೋ ಹೆವಿ ಚಾನ್ಸ್ ಇದೆ. Let see market ಈ ಲೆವೆಲ್ನ ಎಸ್ಪೆಷಲಿ ಹದಿನೇಳುನೂರು ಲೆವೆಲ್ನ ರೀ ಅಕ್ಯುಮುಲೇಟ್ ಮಾಡ್ಕೊಂತ ಹೋದ್ರೆ ಹದಿನೆಂಟುನೂರ ಥಿಂಕ್ ಮಾಡ್ತೀರಿ. ಆಸ್ ಸ್ವಿಂಗ್ ಅಥವಾ ಇದನ್ನ ಆಪ್ಷನ್ ಥ್ರೂನು ಆದ್ರೂ ಸ್ಟ್ರಾಟಜಿ ಯೂಸ್ ಮಾಡ್ತೀರಿ. ಸೊ ಡಿ ಎಲ್ ಎಫ್ check ಮಾಡ್ಕೊಳ್ರಿ. ಮಾರ್ಕೆಟ್ ನಲ್ಲಿ ಮೊನ್ನೆ ಕೂಡ ಈ ಲೆವೆಲ್ನ ಡ್ರಾ ಮಾಡ್ಕೊಂಡಿದ್ವಿ, ಮಾರ್ಕೆಟ್ ಫೇಲ್ ಆಗಿದೆ, ಕೆಳ ಮೇಲ್ಗಡೆ ಹೋಗ್ತಾ ಇಲ್ಲ. ಇಂಪಾರ್ಟೆಂಟ್ ಬಾಟಮ್ ಇಂದ ಕೂಡ ಈ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಅಂಡ್ ಎಸ್ ಪಾಸಿಬಲ್ ಹೆವಿ ಇದೆ, market could be sideways price action ಆಗಿದರೆ ಸ್ಟ್ರಾಂಗಲ್ ಇಂದ ಒಂದು ಬೆಸ್ಟ್ ಸ್ಟ್ರಾಟಜಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಸ್ಟ್ರಾಂಗಲ್ ಇಂದ ಇನ್ಕಮ್ is monthly income ತರ ಇರುತ್ತೆ. ಅದನ್ನ ಅಡ್ಜಸ್ಟ್ಮೆಂಟ್ ಕೂಡ ಯಾವ ರೀತಿ ಮಾಡೋದ್ರ ಬಗ್ಗೆ ವಿಡಿಯೋ ಆಲ್ರೆಡಿ ಕ್ರಿಯೇಟ್ ಮಾಡಾಗಿದೆ, please check it. Okay, so Divi's Lab ನೋಡ್ಕೋತಿದ್ರಿ, momentum highly expected ಇದೆ. Okay, what is highly expected momentum ನೋಡ್ಕೋತೀರಿ, total range. Okay, ಈ ರೇಂಜ್ ಯಾವಾಗಿಂದ ಕ್ರಿಯೇಟ್ ಆಗಿದೆಪ್ಪ ಅಂದ್ರೆ ಮೇ ತಿಂಗಳಿಂದ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇದೆ, ಹಾರ್ಡ್ಲಿ ವಿದಿನ್ the range. ಯಾವ್ದಪ್ಪ ರೇಂಜು? ಮೇಲ್ಗಡೆ ನೋಡ್ಕೊಂಡ್ರೆ ಆರ್ ಸಾವಿರದ ಏಳ್ನೂರ ಐವತ್ತು, ಕೆಳಗಡೆ ನೋಡಿದ್ರೆ ಆರ್ ಸಾವಿರದ ಐದ್ನೂರು. ಓಕೆ, ಒಂದು ಮಾರ್ಕೆಟ್ ಯಾವ್ದಾದ್ರು ಒಂದು ಕಡೆ ಲೀ ಸಿ this one clean ಆಗಿ ಬ್ರೇಕ್ಔಟ್ ಆಗಿ ಮೊಮೆಂಟಮ್ ಆದ್ರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟ್ ಇದೆ. ಬಾಕ್ಸ್ ಡಬಲ್ ಸೈಜ್ ವಿಚಾರ ಮಾಡಿದ್ರೆ ಏಳು ಸಾವಿರ ಅಂತೂ ಮೊಮೆಂಟಮ್ ಚಾನ್ಸ್ ಇದೆ. ಫೇಲ್ ಆದ್ರೆ hardly you get a target about six thousand two hundred. ಇಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಇದೆ, ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ, ಸಪೋರ್ಟ್ ತರ ಕೆಲಸ ಮಾಡುತ್ತೆ. Done, super, very nice. ಈಗ ರೆಡ್ಡೀಸ್ ಕೂಡ ನೋಡ್ಕೋತೀರಿ, ಇಲ್ಲಿ ಮಾರ್ಕೆಟ್ ಇಂಪಾರ್ಟೆಂಟ್ ಝೋನ್ ಇದೆ. ಈ ಝೋನ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಬೆಸ್ಟ್ ಟ್ರೇಡ್ ಸೆಟಪ್ಗಳು ಸಿಗುತ್ತೆ. ಓಕೆ, ಫೇಲ್ ಆಗೇ ಬೇಕಪ್ಪ ರೆಡ್ಡೀಸ್ ಅಂದ್ರೆ ಮಾರ್ಕೆಟ್ ಇದ್ರ ಕೆಳಗಡೆ ಹದಿಮೂರು ನೂರು ಕೆಳಗಡೆ ಲೋವರ್ ಆಯ್ ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೆಡ್ ಇದೆ. ಅದ್ರ ಜೊತೆಗೆ ನೀವು ಒಂದು ಪ್ಯಾಟರ್ನ್ ಕೂಡ ನೋಡ್ತಿದ್ದೀರಿ, that is M ನಾವ್. ಓಕೆ, ಎಂ ಪ್ರಕಾರ ಟಾರ್ಗೆಟ್ ಮಾಡ್ತೀರಿ ಹನ್ನೆರಡು ನೂರ ನಲವತ್ತವರೆಗೂ. ಇನ್ ಕೇಸ್ ಫೇಲ್ ಆಗಿ ನಾಳೆ ಇದ್ರ ಲೋ ಕೆಳಗಡೆ at least fifteen minutes time frame ಪ್ರಕಾರ ಕ್ಲೋಸ್ ಆದ್ರೆ.
ಏಷ್ಯನ್ ಪೇಂಟ್ ನೋಡ್ಕೋತ್ರಿ, ಮೊನ್ನೆ ಡಿಸ್ಕಷನ್ ಮಾಡಿದ್ವಿ ಇದನ್ನ. ಬ್ರೇಕ್ಔಟ್ ಆಯ್ತು, ರೀಟೆಸ್ಟ್ ಆಗಿದ್ದು ಮೇಲ್ಗಡೆ ಹೋಗೋದ್ ಬಗ್ಗೆ ಎರಡ್ ಸಾವಿರದ ಮುನ್ನೂರು ಮೇಲ್ಗಡೆ ಡಿಸ್ಕಷನ್ ಮಾಡಿದ್ವಿ, ಮುನ್ನೂರ ಐವತ್ತೆಂಟರ ಆಸ್ಪಾಸ್ ಇದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ, ಇಂಪಾರ್ಟೆಂಟ್ ಲೆವೆಲ್ ನ ರಿಜೆಕ್ಷನ್ ಮಾರ್ಕ್ ಮಾಡ್ಕೊಳ್ತೀರಿ. ಅಂಡ್ ಇದೇ ಜಾಗದಲ್ಲಿ ಮಾರ್ಕೆಟ್ ದಾಟ್ಕೊಂಡ್ರೆ ಇದನ್ನ ಇನ್ನೂ ನೆಕ್ಸ್ಟ್ ಲೆವೆಲ್ ನ ಥಿಂಕ್ ಮಾಡ್ತೀರಿ ಎರಡ್ ಸಾವಿರದ ನಾನ್ನೂರ ಇಪ್ಪತ್ತು ಅಥವಾ ಮುನ್ನೂರ ಮೂವತ್ತರವರೆಗೂ. ಓಕೆ, ಎ ಸಿ ಸಿ ನೋಡ್ಕೋತೀರಿ, ಇದು ಕೂಡ ಲೈಟ್ ಆಗಿ ಮೊಮೆಂಟಮ್ ಆಗ್ತಾ ಇದೆ ಅಂಡ್ ಚೆನ್ನಾಗಿರುವ ಬ್ರೇಕ್ಔಟ್ ಕೂಡ ಶೋಕಾಸ್ ಮಾಡಿದೆ. ಪ್ಯಾರಲ್ ಚಾನಲ್ ನೋಡ್ಕೋತೀರಿ. This is what. Okay, ನಾಳೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬೇಕಾದ್ರೆ ಮ್ಯಾಕ್ಸಿಮಮ್ ಚೆಕ್ ಮಾಡ್ಕೊಟ್ರಿ, ಇಂಪಾರ್ಟೆಂಟ್ ಅರ್ಲಿಯರ್ ಲೆವೆಲ್ ನ ಮಾರ್ಕ್ ಮಾಡಿಟ್ಕೊಳ್ಳಿ. That is around nineteen eighty ವರೆಗೂ ಒಂದು ರಿಜೆಕ್ಷನ್ ಇದೆ. ಸೊ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಇದೆ ಟಿಲ್ here. ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗಡೆ ಉಳಿಯುತ್ತಪ್ಪ ಅಂದ್ರೆ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. ಓಕೆ, ಮಂತ್ಲಿ ಇನ್ಕಮ್ ಕ್ರಿಯೇಟ್ ಆಗುತ್ತೆ, ಈಸಿಲಿ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು. So let's go to the Adani Entertainment here. Adani Entertainment ಏನಾಗ್ತದೆ, ಇಂಪಾರ್ಟೆಂಟ್ ಸಪೋರ್ಟ್ line draw ಮಾಡ್ಕೊಂಡಿದ್ದು. ಅಂಡ್ ಲುಕ್ here, market ಈಗ ಇಂಪಾರ್ಟೆಂಟ್ ಲೆವೆಲ್ ನ ದಾಟುವ ಚಾನ್ಸಸ್ ಹೆವಿಯಾಗಿ ಕಾಣುತ್ತೆ. That is this one. Okay, so anyway market ಈ ಗ್ಯಾಪ್ ನ ಫಿಲ್ ಮಾಡುವ ಚಾನ್ಸಸ್ ಹೆವಿ ಇದೆ. So top break of two seven hundred, especially two six eight zero. So highly expected market could be two thousand eight hundred and important contribution ಆಗ್ತಿರೋದು ನಿಫ್ಟಿ ಒಳಗಡೆ. ನಿಫ್ಟಿನೂ ಕೂಡ ಮೊಮೆಂಟಮ್ ಮಾಡುವ ಚಾನ್ಸಸ್ ಹೆವಿ ಇದೆ. ಓಕೆ, ಸೊ ಈ ರೀತಿ ನಾವು ಇಂಡೆಕ್ಸ್ ಅನಾಲಿಸಿಸ್ ನ ಮಾಡಿದ್ವಿ ಅಂಡ್ ಎ ಡಿ ಆರ್ ಗಳನ್ನು ಕೂಡ ನೋಡಿದ್ವಿ for analysis for tomorrow. And important ಏನಪ್ಪಾ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ ಕೂಡ ನೋಡ್ಕೊಂಡು ಇಟ್ಕೊಳ್ಳಿ, what is happening tomorrow. So P M I data ಬರುತ್ತೆ, manufacturing P M I Chinese data ಬರುತ್ತೆ. ಮುಂಜಾನೆ ಏಳು ಗಂಟೆ ಬರೋದ್ರಿಂದ metal stocks are in the focus. Do see, ಇದನ್ನ ಬೇಕಾದ್ರೆ ಹಿಂಟ್ ಅಂತ ತಿಳ್ಕೊಳ್ಳಿ. ಮೆಟಲ್ ಸ್ಟಾಕ್ಸ್ಗಳು even any Chinese P M I data ಬಂದಾಗ ಸ್ವಲ್ಪ ಅಗ್ರೆಸಿವ್ಲಿ ಅಪ್ಸ್ ಅಂಡ್ ಡೌನ್ಸ್ ನ ಕ್ರಿಯೇಟ್ ಮಾಡುತ್ತೆ. ಇದು ಮಾರ್ಕೆಟ್ ನ ನಮಗೆ ಮೇಲೆ ಕೆಳಗಡೆ ಮಾಡುವ ಸಾಧ್ಯತೆ ಹೆವಿ ಇದೆ. Be careful of P M I data of China. And industrial production data of India ಬರುತ್ತೆ, ಅದು ಕೂಡ ನಾಲ್ಕು ಗಂಟೆ ಆಫ್ಟರ್ the market hours ಬರೋದ್ರಿಂದ ಜಾಸ್ತಿ ಅಂತ ಏನು ಪಾಯಿಂಟ್ ಆಫ್ ವ್ಯೂ ಡಿಸ್ಕಷನ್ ಇಲ್ಲ ನಾಳೆಗೋಸ್ಕರ. ಸೊ ಟೋಟಲಿ ಡಿಸ್ಕಷನ್ ಮಾಡಿದೀವಿ. ಏನಾದ್ರು ಚೇಂಜಸ್ ಇದ್ರೆ ಡೆಫಿನೆಟ್ಲಿ ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಗೆ ಡೌಟ್ಸ್ ಇರುತ್ತೆ regarding anything about the stock market, anything, I repeat anything ಏನಾದರೂ ಇದ್ರೂ ಕೂಡ ನೀವು ನಮಗೆ ಇಲ್ಲಿ Watsup ನಲ್ಲಿ ಮೆಸೇಜ್ ಹಾಕ್ತೀರಿ ಅಥವಾ ಕಮೆಂಟ್ ಹಾಕ್ತೀರಿ. ಯಾವುದೇ ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಬೇಕಾದ್ರೂ ವಿತ್ ಫಂಡಮೆಂಟಲ್ ಅಂಡ್ ಟೆಕ್ನಿಕಲ್ ಅಂತ ಹೆಸರು ಬರೀರಿ. ಸೊ ಈ ಸ್ಟಾಕ್ ಅಂತ ಅನ್ನೋದು ಬದಲು ಸೊ ಈ ಸ್ಟಾಕ್ ಫಂಡಮೆಂಟಲ್ ಅಂಡ್ ಟೆಕ್ನಿಕಲ್ ಅಥವಾ ಟೆಕ್ನಿಕಲ್ ಅನಾಲಿಸಿಸ್ ಬೇಕು ಅಂತ ಹಾಕಿದ್ರೆ we will try to cover it in the pre market morning session. July ಹತ್ತು ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಾಗಿದೆ. ಹಾರ್ಡ್ಲಿ ಟೆನ್ ಡೇಸ್ ಇದೆ ಉಳಿದಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.